ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರಾಜ್ಯ ಉಪಾಧ್ಯಕ್ಷ ಭಾರತ ಸ್ಕೌಟ್ ಗೈಡ್ ಕರ್ನಾಟಕ ಹಾಗೂ ಜಿಲ್ಲಾ ಆಯುಕ್ತರು ಗಜಾನನ ಮನ್ನಿಕೇರಿ ಭೇಟಿ ನೀಡಿ ಪರೀಕ್ಷೆಯ ಬಗ್ಗೆ ಮಾಹಿತಿ ನೀಡಿದರು. ಜಿಲ್ಲಾ ಮಟ್ಟದ ರೋವರ್ ರೇಂಜರ್ ಪರೀಕ್ಷೆಯ ಶಿಬಿರ ಜಿಲ್ಲೆಯ ಇಪ್ಪತ್ತಾರು ಕಾಲೇಜಿನ ಮೂರ್ನೂರ ಅರವತ್ತು ಮಕ್ಕಳು ಭಾಗವಹಿಸಿದ್ದು, ರಾಜ್ಯ ಪುರಸ್ಕಾರಕ್ಕೆ ತರಬೇತಿ ನೀಡಲಾಗುವುದು. ಎರಡು ದಿನ ಇಂದು ನಾಳೆ ಶಿಬಿರ ನಡೆಯಲಿದೆ. ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಶಿಬಿರ ನಡೆದಿದ್ದು, ಬಿಕೆ ಮದವಾಲ್ ಪ್ರಾಚಾರ್ಯರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಉದ್ಘಾಟನೆ ಬಿಇಒ ಎಎನ್ ಪ್ಯಾಟಿ ಮಾಡಿದ್ದು, ಕ್ಷೇತ್ರ ಸಮನ್ವಯಾಧಿಕಾರಿ ಕಸಾಳೆ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕಾರ್ಯದರ್ಶಿ ಅಜ್ಜಪ್ಪ ಅಂಗಡಿ, ವಿಠಲ ಎಸ್ವಿ, ಡಿಬಿ ಅತ್ತಾರ್ ಹಾಜರಿದ್ದರು. ವಿವಿಧ ಕಾಲೇಜಿನ ಪ್ರಾಧ್ಯಾಪಕರು ಮಕ್ಕಳೊಂದಿಗೆ ಶಿಬಿರದಲ್ಲಿ ಭಾಗವಹಿಸಿದ್ದರು.
ಸೊ ಈ ಕ್ಯಾಂಪ್ ಸಕ್ಸಸ್ ಆಗಲಿ ನಿಮಗೆಲ್ಲ ಶುಭ ಹಾರೈಸಿ, ನಮ್ಮ ಎಲ್ಲ ಲೀಡರ್ಸ್, ಈ ನಾಯಕರುಗಳು ಒಳ್ಳೆ ರೀತಿಯ ತರಬೇತಿ ಮೇಲೆ ಕೊಡ್ತಾ ಇದ್ದಾರೆ. ಆ ತರಬೇತಿಯಿಂದ ಸಕ್ಸಸ್ ಮಾಡ್ತಾ ಇದ್ದಾರೆ ಅವರು. ಅದು ಯಾವಾಗ ಸಕ್ಸಸ್ ಆಗ್ತದೆ ಅಂದ್ರೆ, ನೀವೆಲ್ಲರೂ ನಾಳೆ ಎಕ್ಸಾಮಿನೇಷನ್ದಾಗ ಒಳ್ಳೆ ಅಂಕದೊಂದಿಗೆ ಪಾಸ್ ಆದಲ್ಲಿ ಈ ಕ್ಯಾಂಪ್ ಸಕ್ಸಸ್ ಆಗ್ತದೆ ಅಂತ ಹೇಳಿ ಭಾವಿಸಿ, ನಾನು ಬೆಳಗಾವದಿಂದ ಇಲ್ಲಿ ಬಂದು ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ನಮ್ಮ thanks ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶುಭಾಶಯ.